ಅರ್ಕಾವತಿ ಜಲಾಶಯ ಬಲದಂಡೆ ಏತನೀರಾವರಿ ಯೋಜನೆಯ ಪುನಶ್ಚೇತನ ಕಾಮಗಾರಿಯ ಪರೀಕ್ಷಾರ್ಥ ಚಾಲನಾ ಸಮಾವೇಶವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ದಯವಿಟ್ಟು ಎಲ್ಲ ಸಾರ್ವಜನಿಕರು.
ಬಳಿಕ ಡಿಕೆ ಶಿವಕುಮಾರ್, ಮೇಕೆದಾಟು ಯೋಜನೆ ನಿರ್ಮಾಣ ರಾಜ್ಯ ಸರ್ಕಾರದ ಸಂಕಲ್ಪವಾಗಿದೆ. ಮೇಕೆದಾಟು ಯೋಜನೆಗೆ ಸಂಬಂಧಿಸಿದಂತೆ ಪ್ರತಿಪಕ್ಷ ಬಿಜೆಪಿ ಸಹಕಾರ ಕೊಟ್ಟರೆ ಯೋಜನೆಗೆ ಇರುವ ಅಡೆತಡೆ ದೂರವಾಗಿ ಯೋಜನೆ ಕೈಗೆತ್ತಿಕೊಳ್ಳಲು ಸಹಕಾರಿಯಾಗಲಿದೆ.
ನೋಡಪ್ಪ, ನಿನ್ನೆ ಹೆಚ್ಚು ಮಳೆ, ಇವತ್ತು ಅರ್ಕಾವತಿ ಜಲಾಶಯ ಯೋಜನೆಗೆ ಭಾಳ ದಿನದಿಂದ ಈ ಬಲದಂಡ ನಾಲೆಗೆ, ನಮ್ಮ ದೊಡ್ಡಾಲಹಳ್ಳಿ ಕೆರೆಗೆ ಇಲ್ಲಿಂದ ನೀರು ಕನೆಕ್ಷನ್ ಆಗಬೇಕು.
ಈ ವಿಷಯದಲ್ಲಿ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುವ ಭರವಸೆ ಇದೆ. ನಮ್ಮ ಜಾಗದಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡುತ್ತೇವೆ. ಇದು ಸವಾಲಿನ ಕೆಲಸ ಎಂದು ಹೇಳಿದರು.
ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು. ನಮ್ಮ ತಾಲೂಕಲ್ಲಿ ಮಂಡ್ಯ, ರಾಮನಗರ ಇಲ್ಲೆಲ್ಲ ಸ್ವಲ್ಪ ಮಳೆ ಕಡಿಮೆ ಆಗಿದೆ.
ಯೋಜನೆ ಸಂಬಂಧ ಎಷ್ಟೇ ಅಡೆತಡೆ ಬಂದರೂ ಮೇಕೆದಾಟು ನಿರ್ಮಾಣ ಮಾಡುತ್ತೇವೆ.
ಬರೀ ರಾಗಿ, ಕಡಲೆಕಾಯಿ ಬೆಳ್ಕೋಬೋದಷ್ಟೇ.
ಯಾವಾಗ ಎಂಬುದಕ್ಕೆ ಸಮಯವೇ ಉತ್ತರ ಕೊಡಲಿದೆ ಎಂದು ಅವರು ತಿಳಿಸಿದರು.
ಇಲ್ಲಿ ಇಡೀ ನಮ್ಮ ಜಿಲ್ಲೆಗೇ ಮಳೆ ಭಾಳ ಕಡಿಮೆ ಆಗಿದೆ.
ಅರ್ಕಾವತಿ ಜಲಾಶಯದ ಬಲದಂಡೆ ಏತನೀರಾವರಿ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಇದರಿಂದ ರಾಮನಗರ ಜಿಲ್ಲೆಯ ನಾಲ್ಕು ಸಾವಿರ ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಲಭ್ಯವಾಗಲಿದೆ ಎಂದು ಡಿಕೆ ಶಿವಕುಮಾರ್ ತಿಳಿಸಿದರು.
ಕೆರೆಗಳು ಯಾವುದು ತುಂಬ್ತಾ ಇಲ್ಲ. ಏನೋ ನಮ್ಮ ಕನ್ನಾನಹಳ್ಳಿ ಕಟ್ಟೆ ಕಟ್ಟೆಗಳು ತುಂಬಿರ್ಬೋದು, ತುಂಗಭದ್ರೆ ತುಂಬಿರ್ಬೋದು, ಬೇರೆ ಕಡೆಯಿಂದ ನೀರು ಮಳೆ ಬರ್ತಾ ಇದೆ. ಆದರೆ ಇಲ್ಲಿ ನೀರು ಕಡಿಮೆ ಆಗಿದೆ. ಸೊ ಅಂತರ್ಜಲವನ್ನು ಹೆಚ್ಚಿಸಬೇಕು ಅನ್ನೋ ದೃಷ್ಟಿಯಿಂದ ಇದು ಭಾಳ ದಿನದಿಂದ ನಾನು ಇದನ್ನು ಪ್ಲ್ಯಾನ್ ಹಾಕಿ ಇಟ್ಕೊಂಡಿದ್ದೆ. ಇದನ್ನು ಇದಕ್ಕೆ ಚಾಲನೆ ಕೊಟ್ಟಿದ್ದೇನೆ ಇವತ್ತು. ಈಗ ತಾನೇ ಮಿಷಿನ್ ಆನ್ ಮಾಡಿದ್ದೀನಿ. ಇದು ಸುಮಾರು ಒಂದು ನಾಲ್ಕು ಸಾವಿರ ಎಕರೆ ಈ ರೈಟ್ ಸೈಡಲ್ಲಿ ಅನುಕೂಲ ಆಗ್ತದೆ. ಬಿ ಜೆ ಪಿಯವರು ಸಹಕಾರ ಮಾಡಿದ್ರೆ ಒಂದೇ ದಿನಕ್ಕೆ ಆಗ್ತದೆ. ಬಿ ಜೆ ಪಿಯವರು ಮಾಡ್ತಾಯಿಲ್ಲ. ಆದರೆ ನನಗೆ ಕೋರ್ಟಲ್ಲಿ ಭರವಸೆ ಇದೆ, ಕೋರ್ಟಲ್ಲಿ ನಮ್ಗೆ ಆದೇಶ ಸಿಗ್ತದೆ. ನಮ್ಮ ಜಾಗದಲ್ಲಿ ನಾವು ಮಾಡಲೇಬೇಕು, ಅದನ್ನು ಮಾಡ್ತೀನಿ. ಅದೊಂದು ದೊಡ್ಡ ಚಾಲೆಂಜ್ ವಿಚಾರ.